ಅದು ನೀವು ಕೂತ್ಕೊಂಡು ಇಲ್ಲಿ ಸಿದ್ಧರಾಮಯ್ಯನೋ ಪ್ರೋಗ್ರಾಮ್ ಇದೋ ಅಂದ್ರೆ ನಾನು ಬಿಜೆಪಿ ಸಂಸದ ಇಲ್ಲಿ ಇರಬೇಕು ಬೇಡವಾ ಸರ್ ನಾನು ಸಿದ್ಧರಾಮಯ್ಯನೋ ಸಮರ ಗೋಯೆ ಮಾಡಕ್ಕೆ ಬಂದಿದ್ದೀರಾ ಇಲ್ಲಿ ಬಿಜೆಪಿ ಕೂತ್ಕೊಳ್ಳಿ ಮತ ಹಾಕ್ತೀರಾ ಕೂತ್ಕೊಳ್ಳಿ ಇನ್ನು ಬಿಜೆಪಿ ಪ್ರೋಗ್ರಾಮ್ ಅನ್ನುವಂತಿದ್ದೀರಾ ಕಾಂಗ್ರೆಸ್ ಗವರ್ನಮೆಂಟ್ ಇರೋದಿದೋ ಬಿಜೆಪಿ ಗುಣಗಾನ ಮಾಡೋ ಬಾಯ್ ಮುಚ್ಚು ಬಿಕ್ಕಿಲೇ ಬಿಜೆಪಿ ಪ್ರೋಗ್ರಾಮ್ ಮುಚ್ಕೊಂಡು ಸಿದ್ದರಾಮಯ್ಯ ಕರ್ನಾಟಕ ಸರ್ಕಾರ ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್ ಸರ್ ಗುಣಗಾಲ ಮಾಡಬೇಡಿ ನಮ್ದು ನಮ್ಮ ಪಾರ್ಟಿ ಎಕ್ಸ್ ಇರುತ್ತಿಲ್ಲ ರೀ

वक्त ने इन्हें तोड़ दिया। लीसा, ये वक्त सामने से एक